ರಾಯಚೂರು ಲೋಕಸಭಾ ಚುನಾವಣೆ ಸಾರ್ವತ್ರಿಕ ಚುನಾವಣೆ 2024ರ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಮತ ಎಣಿಕೆ ಪ್ರಕ್ರಿಯೆಯು ಜೂ 4ರಂದು ನಡೆಯಲಿದ್ದು, ಅಂದರೆ ನಾಳೆ ಮತ ಎಣಿಕೆಗೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ್ ಅವರು ತಿಳಿಸಿದ್ದಾರೆ.
ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊತಿದ್ದೀವಿ. ಇದರಲ್ಲಿ 2 ಹೆಚ್ಚುವರಿ SP ಮತ್ತು DSP 4 ಜನ DSPಸು, 17 ಜನ ಸರ್ಕಲ್ ಇನ್ಸ್ಪೆಕ್ಟರ್ ರ್ಯಾಂಕ್ ಅವರು, ಹಾಗೆ 44 ಜನ PSS ಇರ್ತಾರೆ, 111 ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಸ್ ಇರ್ತಾರೆ. ಅದೇ ರೀತಿ ನಮ್ಮ ಕಾನ್ಸ್ಟೇಬಲ್ಸ್ SC ಮತ್ತು PC ಸೇರಿ 388 ಜನ ಹಾಕೊಂಡಿದ್ವಿ. ಮತ್ತು ವಿಶೇಷವಾಗಿ ಮಹಿಳಾ ಪೊಲೀಸರು ಕೂಡ 79 ಜನ ನಾವು ಇದರಲ್ಲಿ ನೇಮಕ ಮಾಡಿದ್ದೀವಿ. ಒಟ್ಟು ನಮ್ಮಲ್ಲಿ ಸಿಬ್ಬಂದಿಗಳು ಒಟ್ಟು ಅಧಿಕಾರಿಗಳು ಸೇರಿ
ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಮತದಾನ ಪ್ರಕ್ರಿಯೆಯು ಮೇ 7ರಂದು ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಈ ಚುನಾವಣೆಯ ಮತ ಎಣಿಕೆ ಪ್ರಕ್ರಿಯೆ ನಗರದ SRPS ಹಾಗೂ LVD ಕಾಲೇಜಿನಲ್ಲಿ ಜೂ 4ರಂದು ಜರುಗಲಿದೆ ಎಂದರು. ಇನ್ನು ಮತ ಎಣಿಕೆಗಾಗಿ 159 ಮೇಲ್ವಿಚಾರಕರು, 168 ಮೈಕ್ರೋ ಅಬ್ಸರ್ವರ್ಸ್ ಮತ್ತು 159 ಮತ ಎಣಿಕೆ ಸಹಾಯಕರನ್ನು ನೇಮಕ ಮಾಡಲಾಗಿದೆ. ಅಂದು ಬೆಳಗ್ಗೆ 7 ಗಂಟೆಗೆ ಭದ್ರತಾ ಕೊಠಡಿಗಳನ್ನು ತೆರೆಯಲಾಗುವುದು. ಬೆಳಗ್ಗೆ 8 ಗಂಟೆಗೆ ಅಂಚೆ ಮತ ಹಾಗೂ EVM ಮತಗಳ ಮತ ಎಣಿಕೆ ಪ್ರಾರಂಭವಾಗುತ್ತವೆ ಎಂದು ತಿಳಿಸಿದ್ದಾರೆ. ಇನ್ನು ಸುರಪುರ, ಶಹಾಪುರ ಹಾಗೂ ಯಾದಗಿರಿ, ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ಪ್ರಕ್ರಿಯೆಗಳನ್ನು LVD ಕಾಲೇಜಿನಲ್ಲಿ ನಡೆಸಲಾಗುವುದು. ರಾಯಚೂರು ಗ್ರಾಮೀಣ, ರಾಯಚೂರು ನಗರ, ಮಾನ್ವಿ ಮತ್ತು ಲಿಂಗಸುಗೂರು ವಿಧಾನಸಭಾ ಕ್ಷೇತ್ರದ ಮತಗಳನ್ನು SRPS ಕಾಲೇಜಿನಲ್ಲಿ ಮತ ಎಣಿಕೆ ಮಾಡಲಾಗುವುದು ಎಂದು ರಾಯಚೂರು DC L Chandrashekhar Nayak ಅವರು ತಿಳಿಸಿದ್ದಾರೆ.
ನಂಬರ್ ಇದೆ, ಒಂದು ಅಕೌಂಟ್ ನಂಬರ್ ಇದೆ, ಒಂದು RTC ಇದೆ ಅನ್ನುವಂಥದ್ದಾಯ್ತು ಅಂದ್ರೆ ಇದೇ ಇದೆ ಇದೆ ಅನ್ನುವಂಥದ್ದು ಲಿಂಕ್ ಮಾಡೋದು ಕಷ್ಟ ಆಗ್ತದೆ. ಬಟ್ ಅದಕ್ಕೆ ಏನಂತಾರೆ, ನೆಕ್ಸ್ಟ್ ಸ್ಟೆಪ್ಸ್ ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಈ ತರ ಮಾಡ್ಬೇಕಾಗ್ತದೆ ಅನ್ನುವಂಥದ್ದನ್ನ ನಾವು ಸರ್ಕಾರಕ್ಕೆ
CSC ಸೆಂಟರ್ ಮೇಲೆ ಕ್ರಮ ಆಗಿದೆ ಸರ್.
ಅಲ್ಲ ಸರ್, ಈಗ
ರಿಪೋರ್ಟ್, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಂದಾಗ ಏನು, ಯಾವ ಏನಂತಾರೆ, who is the culprit ಅಂತ ಗೊತ್ತಾಯ್ತು ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಗವರ್ಮೆಂಟ್ ಆಫೀಸರ್ಸ್ ಆಗಿದೆ ಅಂತ ಹೇಳಿದ್ರೆ ಇದರ ಕ್ರಿಮಿನಲ್ ಮೊಕದ್ದಮೆ ಹೂಡ್ತಾರೆ or and departmental enquiry. Government employees ಅಲ್ಲದೆ ಇರೋರು ಅಂತ ಹೇಳಿದ್ರೆ they will file a criminal complaint and arrest the persons. ಆ ಥರ ಆಗ್ತದೆ.
ಸರ್, FIR ಅಲ್ಲಿ.
600 ಜನದದು ಸ್ಟೇಟ್ಮೆಂಟ್ ಮಾಡ್ಕೋಬೇಕು. ಅದರಲ್ಲಿ ಅರ್ಧ ಮಾಡಿದ್ದಾರೆ, ಮಾಡ್ತಿದ್ದಾರೆ. ಜಾಲಹಳ್ಳಿದು ಕೂಡ ಅದು ಪ್ರೋಗ್ರೆಸ್ ಇದೆ. ಅದು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗುತ್ತೆ. ಮತ್ತು ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಬೇರೆ ಯಾರ ಖಾತೆಗೆ ಹೋಗಿದೆ, ಅವ್ರದ್ದೆಲ್ಲದೂ ಕೂಡ ಹೇಳಿಕೆಗಳು ತಗೋಬೇಕಾಗುತ್ತೆ. ಅದು ಮಾಡ್ತಾ ಇದ್ದಾರೆ.
ಅರೆಸ್ಟ್ ಸರ್.
ತನಿಖೆಯಲ್ಲಿ. ತನಿಖೆ.
ವಶಕ್ಕೆ ತಗೊಂಡಿರೋದು ಯಾವುದು?
ಇಲ್ಲ ಇಲ್ಲ, ಕೆಲವು ಕಡೆ ನೋಟಿಸ್ ಜಾರಿ ಮಾಡಿದ್ದಾರೆ. 420 ಕೇಸ್ ಎಲ್ಲ ನೋಟಿಸ್ ಜಾರಿ ಮಾಡಿದ್ದಾರೆ. ಬಿಲೋ 7 ಇಯರ್ಸ್ ಇತ್ತು ಅಂದ್ರೆ ನೋಟಿಸ್ ಜಾರಿ ಮಾಡೋದಕ್ಕೆ ಅವಕಾಶ ಇದೆ. ಇನ್ನು ಕೆಲವು ಕಡೆ ಇನ್ನೂ ಅಧಿಕೃತವಾಗಿ ನಮಗೆ ಬೇಕು, ದಾಖಲಾತಿಗಳು ಬೇಕು, ಅವ್ರದ್ದೇ ಅಕೌಂಟ್ ಅಂತ ಬೇಕು. ಯಾಕಂದ್ರೆ ಸುಮ್ಮನೆ ನಾವು ಇದು ಮಾಡೋಕ್ಕಾಗಲ್ಲ. ಆ ತನಿಖೆಯಲ್ಲಿದೆ, ಅದು ಮಾಡ್ತಾ ಇದ್ದೀವಿ.
ಅದರಲ್ಲಿ ವಿಡಿಯೋ ಮತ್ತೆ ರೈತನ ಸಿಗ್ನೇಚರು ಮತ್ತೆ ಎಷ್ಟು ಬಂದಿದೆ, ಇಳುವರಿ ಎಷ್ಟು ಬಂದಿದೆ ಅನ್ನುವಂಥದ್ದನ್ನ ತಗೊಳ್ಬೇಕು, ಅದನ್ನ ಅಪ್ಲೋಡ್ ಮಾಡಬೇಕು ಅಂತಾನು ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ ಸಾಫ್ಟ್ವೇರ್ ಮೂಲಕ ಮಾಡೋದಿದೆ. ಅದ್ರ ಮೂಲಕ ಅವ್ರು ಏನು ಇಳುವರಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಅದೇ ಏನು ಪರಿಹಾರ ಬರಬೇಕಾ, ಇದು ಪರಿಹಾರ ಅಂದ್ರೆ ಇನ್ಶೂರೆನ್ಸ್ ಅಮೌಂಟ್ ಬರಬೇಕಾ ಬರಬಾರ್ದಾ ಅನ್ನುವಂಥದ್ದು ಡಿಸೈಡ್ ಆಗುವಂಥದ್ದು. ನಿನ್ನೆ ಸ್ವಲ್ಪ ಇಶ್ಯೂಸ್ ನಮ್ಮ ಗಮನಕ್ಕೆ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ಇಳುವರಿ ಜಾಸ್ತಿ ನಮೂದು ಮಾಡಿರುವಂಥದ್ದು ಕಂಡು ಬಂದಿದೆ. ಸೊ ಸ್ಟ್ಯಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ ಅವರಿಂದ ಪೂರಕ ದಾಖಲೆಗಳೇನಿದೆ, ಪೂರಕ ದಾಖಲೆ ಅಂತ ಹೇಳಿದ್ರೆ ನೀವು ಹೋಗಿ ಸರ್ವೆ ಮಾಡಿರುವಂಥದ್ದು, ಫೋಟೋ ತಗೊಂಡಿರುವಂಥದ್ದು, ವಿಡಿಯೋ ತಗೊಂಡಿರುವಂಥದ್ದು, ಆಮೇಲೆ ಇಳುವರಿ ಮಾಡುವಾಗ್ಲೂ ಅದು ಇದು ವೇಯಿಂಗ್ ಸ್ಕೇಲಲ್ಲಿ ಅವ್ರಿಗೆ ಇಳುವರಿ ಎಷ್ಟು ಬಂದಿದೆ ಅನ್ನುವಂಥದ್ದನ್ನು ಅವರು ವಿಡಿಯೋ ತೆಗೆದು ಹಾಕಬೇಕು. ಸೊ ಈ ಡೇಟಾ ಏನು ಅಪ್ಲೋಡ್ ಮಾಡಿದ್ದೀರಾ ನೀವು ಈ ಥರ ಕೇಸಸ್ಗಳಲ್ಲಿ, ಅದ್ರದ್ದು ಡೇಟಾ ನಮಗೆ ಕೊಡಿ ಅಂತ ನಿನ್ನೆ ಒಂದು ಕಮಿಟಿ ಮೀಟಿಂಗಲ್ಲಿರುವಾಗ ಹೇಳಿದ್ದೀವಿ. ಒಂದು ವಾರ ಟೈಮ್ ಕೇಳಿದ್ದಾರೆ ಅವರು. ಅದು ಬಂದರೆ ನಾವು ಬೆಂಗಳೂರಿಗೆ ಒಂದು ರಿಪೋರ್ಟ್ ಕಳಿಸ್ತೀವಿ.
ಈಗ ಜಾಲಹಳ್ಳಿಯಲ್ಲಿ ಆಯ್ತು, ಮಾರ್ಗ ಆಯ್ತು, ಸಿಲ್ವರ್ ಆಯ್ತು, ಜಾಲಹಳ್ಳಿ.
ಗಂಡಸರು, 6731 ಹೆಣ್ಣು ಇವರಿದ್ದಾರೆ. ಆ ಪ್ರಕ್ರಿಯೆಗೂ ಎಲ್ಲ PROs, APROs ಮತ್ತು ಬ್ಯಾಲೆಟ್ ಪೇಪರ್ಸು ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ. ಮತ್ತು 5 ಇತರೆ ಮತದಾರರು ಕೂಡ ಇದ್ದಾರೆ. ಸೊ 13,581 ಮೇಲ್, 6,731 ಫೀಮೇಲ್ ಮತ್ತು 5 ಇತರೆ ಇದು ಕೂಡ ಇದ್ದಾರೆ. ಪ್ರಿಪ್ರೇಷನ್ಸ್ ಅದಕ್ಕೂ ಸೆಪ್ರೇಟ್ ಮಾಡಿದ್ದೀವಿ. ಇಲ್ಲಿ ಮಸ್ಟ್ರಿಂಗ್ ಡಿಮಸ್ಟ್ರಿಂಗು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ನಡೀತದೆ. ಅದಕ್ಕೆ ಸೆಪರೇಟ್ ಟೀಮೇ ಮಾಡಿದ್ವಿ. ಯಾಕೆ ಅಂದರೆ 3ನೇ ತಾರೀಕು ಅದು ವೋಟಿಂಗು ಮತ್ತು ಡಿಮಸ್ಟ್ರಿಂಗ್ ಟೈಮಲ್ಲಿ ನಾವು ಆಲ್ರೆಡಿ ಕೌಂಟಿಂಗ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಇಲ್ಲಿನ ಮತ್ತು ಅಲ್ಲಿನ ಸಿಬ್ಬಂದಿಗಳು ಯಾವುದು ಕನ್ಫ್ಯೂಷನ್ ಆಗಬಾರ್ದು ಹಾಗೂ ಎಕ್ಸೆಸ್ ವರ್ಕ್ ಆಗಬಾರ್ದು ಅಂತ ಕಂಪ್ಲೀಟ್ಲಿ ಸೆಪರೇಟ್ ಸ್ಟಾಫ್ನ ಮಾಡಿಕೊಂಡು.
Bureau report Garladinni Veeranagouda, Bharata Vaibhava news, Raichur.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka.
If interested, send your resume to 9010229369.